ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಕ್ಲಾಸ್ ರೂಮ್ ಅಲ್ಲಿ ಟೀಚರು ಮಕ್ಕಳಿಗೆಲ್ಲ ಹೇಳಿದ್ರು, ನೋಡ್ರಪ್ಪ ನಾಳೆ ದಿನ ನೀವೆಲ್ಲ ಸ್ಕೂಲ್ಗೆ ಟೊಮೆಟೊ ತರಬೇಕು, ಅರ್ಥ ಆಯ್ತಲ್ಲ? ಆದ್ರೆ ಒಂದ್ ಕಂಡೀಷನ್ ಏನಪ್ಪಾ ಅಂತಂದ್ರೆ, ನೀವ್ ಈ ಸ್ಕೂಲ್ನಲ್ಲಿ ಎಷ್ಟು ಜನನ ದ್ವೇಷಿಸ್ತಾ ಇದ್ದೀರಿ ಅಷ್ಟು ಟೊಮೆಟೊ ತರಬೇಕು. ನೀವು ಒಬ್ಬರನ್ನ ದ್ವೇಷಿಸ್ತಾ ಇದ್ರೆ ಒಂದೇ ಟೊಮೆಟೊ ತನ್ನಿ, ನೀವು ನಾಲ್ಕು ಜನ ದ್ವೇಷಿಸ್ತಾ ಇದ್ರೆ ನಾಲ್ಕು ಟೊಮೆಟೊ ತನ್ನಿ, ಪರವಾಗಿಲ್ಲ. ಸರಿ, ಮಕ್ಕಳೆಲ್ಲ ಸರಿ ಮಿಸ್ ಅಂದ್ರು. ಮಾರನೇ ದಿನ ತುಂಬಾ ಜನ ಮಕ್ಕಳು ಎಲ್ಲ ಟೊಮೆಟೊ ತಂದ್ರು ಒಂದು ಬ್ಯಾಗಲ್ಲಿ ಇಟ್ಕೊಂಡು. ಕೆಲವರು ಬರೀ ಒಂದೇ ಟೊಮೆಟೊ ಇತ್ತು, ಕೆಲವರು 10 ಟೊಮೆಟೊ ಇತ್ತು, ಕೆಲವರು 20 ಟೊಮೆಟೊ ಇತ್ತು ಬ್ಯಾಗಲ್ಲಿ. ಅಪರೂಪಕ್ಕೆ ಕೆಲವರು ಏನು ಟೊಮೆಟೊ ತಂದಿರ್ಲಿಲ್ಲ. ಸರಿ, ಮೇಡಮ್ ಹೇಳಿದ್ರು, ನೋಡಪ್ಪ ಎಲ್ಲ ತಂದಿದ್ದೀರಾ, ಕರೆಕ್ಟ್ ಆಗಿ ತಂದಿದ್ದೀರಲ್ಲ, ಎಷ್ಟು ಜನ ದ್ವೇಷಿಸ್ತೀರಾ ಅಷ್ಟು ಟೊಮೆಟೊ ತಂದಿದ್ದೀರಲ್ಲ. ಸರಿ, ಹುಡುಗರೆಲ್ಲ ಎಸ್ ಮ್ಯಾಮ್ ಅಂತಂದ್ರು. ಮೇಡಮ್ ಹೇಳಿದ್ರು, ಒಂದ್ ಕಂಡೀಷನ್ ಅಪ್ಪ, ಏನಂದ್ರೆ ಈ ಸಪರೇಟ್ ಬ್ಯಾಗ್ ಇದೆಯಲ್ಲ, ಇವತ್ತಿಂದ ನೀವು ಪ್ರತಿ ಸರಿ ಸ್ಕೂಲಿಗೆ ಬರುವಾಗ್ಲೂ ಈ ಟೊಮೆಟೊ ಬ್ಯಾಗ್ ಅನ್ನ ಓಪನ್ ಮಾಡಬಾರ್ದು. ಆ ಟೊಮೆಟೊ ಬ್ಯಾಗ್ ಅನ್ನ ಹಂಗೆ ಎತ್ಕೊಂಡ್ ಬರ್ಬೇಕು. ಅದು ಒಂದ್ ವಾರನೋ 15 ದಿನನೋ ನಾನು ಹೇಳೋ ತನಕನೂ ಈ ಬ್ಯಾಗ್ ಅನ್ನು ತಗೊಂಡೇ ನೀವೆಲ್ಲಾ ಕಡೆ ಓಡಾಡ್ಬೇಕು, ಅರ್ಥ ಆಯ್ತಲ್ಲ? ಸರಿ, ಹುಡುಗರು ತಮಾಷೆ ಅನ್ನಿಸ್ತು, ಸರಿ ಅಂದ್ರು. ಮಾರನೇ ದಿನದಿಂದ ಹುಡುಗರು ಆ ಟೊಮೆಟೊಗಳು ಇಟ್ಟಿದ್ರಲ್ಲ ಬ್ಯಾಗ್ ಎತ್ಕೊಂಡು ಬರಕ್ ಶುರು ಮಾಡಿದ್ರು. ಒಂದ್ 2-3 ದಿನ ಆಯ್ತು, ಆಯ್ತಲ್ಲ. ಮಿಸ್ ಕೇಳಿದ್ರು, ಏನಪ್ಪಾ ಟೊಮೆಟೊ ಎಲ್ಲ ಚೆನ್ನಾಗಿದೆ ಬ್ಯಾಗಲ್ಲಿ? ಕೆಲವು ಹುಡುಗರು ಹೇಳಿದ್ರು, ಮಿಸ್ ಆಗ್ಲೇ ಅದು ವಾಸನೆ ಬರ್ತಾ ಇದೆ ಮಿಸ್, ಅದು ಎಲ್ಲ ಜಿನುಗ್ತಾ ಇದೆ, ನಾವು ಹತ್ರ ಹೋದ್ರೆ ಬೇರೆಯವರೆಲ್ಲ ಅಸಹ್ಯ ಪಟ್ಕೋತಾ ಇದ್ದಾರೆ ಮಿಸ್, ಅದನ್ನ ನೋಡಿದ್ರೇನೆ ಬಿಸಾಕ್ಬಿಡ್ತೀವಿ ಮಿಸ್, ಸಾಕ್ ನಮ್ಗೆ. ಸರಿ, ಮಿಸ್ ಹೇಳಿದ್ರು, ಅಲ್ಲಪ್ಪ ಇನ್ನೊಂದೆರಡು ದಿನ ತಗೊಂಡೋಗ್ಬೋದಲ್ಲ. ಅವ್ರು ಹೇಳಿದ್ರು, ಇಲ್ಲ ಮಿಸ್, ಇದು ತುಂಬಾ ವಾಸನೆ ಬರುತ್ತೆ, ಅದ್ರಲ್ಲೂ ಒಂದೊಂದು ಟೊಮೆಟೊ ಇರೋದು ಪರವಾಗಿಲ್ಲ, ನಮ್ದು 10-15 ಟೊಮೆಟೊಗಳಿದೆಯಲ್ಲ, ನಮಗಂತೂ ತುಂಬಾ ಕಷ್ಟ ಬಿಡಿ ಬ್ಯಾಗ್ ತಗೊಂಡೋಗೋದು, ಎಲ್ಲರೂ ಅಸಹ್ಯ ಪಟ್ಕೋತಾರೆ, ತುಂಬಾ ವಾಸನೆ ಬರ್ತಾ ಇದೆ. ಮಿಸ್ ನಕ್ಬಿಟ್ಟು ಹೇಳಿದ್ರು, ಅರ್ಥ ಆಯ್ತೇನಪ್ಪ ಇಷ್ಟೇ ನೋಡು, ಒಂದು ಕೊಳೆತೋಗಿರೋ ಟೊಮೆಟೊನೇ ನೀವ್ ಎತ್ಕೊಂಡು ಹೋಗಕ್ ಆಗ್ತಾ ಇಲ್ಲ ಅಲ್ವಾ, ಎಲ್ಲಾರು ಅಸಹ್ಯ ಪಟ್ಕೋತಾರೆ, ನಿಮಗೂ ಮುಜುಗರ, ನಿಮಗೇ ಬೇಜಾರಾಗ್ತಾ ಇದೆ ಅಲ್ವಾ ಸ್ಮೆಲ್ಲಿಂದ. ಅಂಥದ್ದು ಇಷ್ಟೊಂದು ಜನನ, ಅರ್ಥ ಆಯ್ತಲ್ಲ, ದ್ವೇಷ ಪಟ್ಕೊಂಡು ನಿಮ್ ಹೃದಯದಲ್ಲಿ ಇಟ್ಕೊಂಡಿದ್ದೀರಲ್ಲ ಅಲ್ವಾ, ನಿಮ್ ಹೃದಯ ಎಷ್ಟು ಕೊಳಿತಾ ಇರ್ಬೋದಲ್ಲ ಅಲ್ವಾ. ಆದ್ರಿಂದ ಈ ಟೊಮೆಟೊ ಹೇಗೆ ನಿಮ್ಗೆ ಮುಜುಗರ ತರ್ತಾ ಇದೆಯೋ, ಹೇಗೆ ಇರಿಟೇಷನ್ ಮಾಡ್ತಿದ್ಯೋ, ಹಾಗೆ ದ್ವೇಷ ಪಡ್ತಿರಲ್ಲ ಅವ್ರನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ಯಾವಾಗ್ಲೂ ಇವ್ರನ್ನ ದ್ವೇಷಿಸ್ತಾ ಇದ್ದೀನಿ, ಇವ್ರನ್ನ ದ್ವೇಷಿಸ್ತಾ ಇದ್ದೀನಿ ಅನ್ಕೊಂಡು ಹೋಗ್ತಿರಲ್ಲ, ಅದು ಯಾವಾಗ್ಲೂ ನಿಮ್ ಮನಸ್ಸನ್ನ ಕೊಳಸ್ತಾ ಇರುತ್ತೆ, ನಿಮ್ಮ ಹೃದಯನ ಕೊಳಸ್ತಾ ಇರುತ್ತೆ. ಅರ್ಥ ಆಯ್ತಲ್ಲ? ನೀವು ಸಂತೋಷವಾಗಿರಕ್ಕಾಗಲ್ಲ. ಆದ್ರಿಂದ ಒಂದೇ ಅಂತಂದ್ರೆ ಈ ಕೊಳೆತ ಟೊಮೆಟೊನ ಬಿಸಾಕ್ಬಿಡಿ. ಹಾಗೆ ಯಾರ್ಯಾರನ್ನ ದ್ವೇಷಿಸ್ತಾ ಇದ್ದೀರಲ್ಲ ಅವ್ರ ಹೆಸರನ್ನ ಮನಸ್ಸಿಂದ ತೆಗೆದುಬಿಡಿ, ಅವ್ರನ್ನ ಪ್ರೀತಿಸಕ್ ಶುರು ಮಾಡಿ. ಶುರು ಮಾಡಿದಾಗ ನೀವು ಆರೋಗ್ಯವಾಗಿರ್ತೀರಿ. ಅರ್ಥ ಆಯ್ತಲ್ಲ? ಆದ್ರಿಂದ ನೀವು ಬೇರೆಯವ್ರನ್ನ ದ್ವೇಷಿಸ್ತಾ ಇದ್ರೆ ನಿಮ್ಮ ಆರೋಗ್ಯನೂ ಹಾಳಾಗತ್ತೆ, ನಿಮ್ಮ ಮನಸ್ಸು ಹಾಳಾಗತ್ತೆ, ನೀವ್ ಯಾವಾಗ್ಲೂ ದುಃಖದಲ್ಲೇ ಇರ್ತೀರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಆದ್ರಿಂದ ಬೇರೆಯವರನ್ನ ದ್ವೇಷಿಸೋದನ್ನ ನಿಲ್ಸಿ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ? Thank you so much for listening. Thank you.